ನಮಸ್ಕಾರ ವೀಕ್ಷಕರೇ, ಸಮತಾ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಕರ್ನಾಟಕ ರಾಜ್ಯ ಮಟ್ಟ ಕುರುಬ ಸಮಾಜದ ಸಂಘಟನೆಯಿಂದ ಮಾನ್ಯ ಎ ಸಿ ಸಾಹೇಬರ ಮುಖಾಂತರ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಹೌದು ವೀಕ್ಷಕರೇ, ಕುರುಬ ಸಮಾಜಕ್ಕೆ ಎಸ್ ಟಿ ಮೀಸಲಾತಿಯನ್ನು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುವ ಕುರಿತು ಮಾನ್ಯ ಎ ಸಿ ಸಾಹೇಬರು ಚಿಕ್ಕೋಡಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಒಕ್ಕೂಟ ವ್ಯವಸ್ಥೆಯಲ್ಲಿ ಹಲವಾರು ಸಮಾಜಗಳಲ್ಲಿ ಮೀಸಲಾತಿ ವಂಚಿತರಾಗಿದ್ದರು ಎಂದು ಗಮನಿಸಿ ಎ ಎ ಡಿ ಲೋರಿಲಿಸ್ ಕಮಿಟಿಯನ್ನು ರಚಿಸಿದರು. ಈ ಕಮಿಟಿಯು ಇಡೀ ದೇಶದಲ್ಲಿ ಸಮಾನ ಹಾಗೂ ಸಮೀಕ್ಷೆ ಮಾಡಿ ಸುಮಾರು ಒಂದು ನೂರ ಐವತ್ನಾಲ್ಕು ಸಮಾಜಗಳ ಜನಾಂಗೀಯ ಅಧ್ಯಯನ ಮಾಡಿ ವರದಿಯನ್ನು ಆಧಾರದ ಮೇಲೆ ಕರ್ನಾಟಕದಲ್ಲಿ ಬೇವಿ ಕುರುಬರು, ಲಮಾನಿ, ನಾಯಕ, ಬೇಡದಾಸರು ಹೀಗೆ ಅನೇಕ ಸಮಾಜಗಳಿಗೆ ಮೀಸಲು ಕಲ್ಪಿಸಿದರು. ಹತ್ತೊಂಬತ್ತು ನೂರ ಎಪ್ಪತ್ತಾರರಿಂದ ಹತ್ತೊಂಬತ್ತು ನೂರ ಎಂಬತ್ತಾರರವರೆಗೆ ಕುರುಬ ಸಮಾಜಕ್ಕೆ ಮೀಸಲಾತಿ ಸಿಕ್ಕಿತ್ತು. ಆದರೆ ಕೆಲವು ರಾಜಕೀಯ ಷಡ್ಯಂತ್ರಗಳಿಂದ ಮೀಸಲಾತಿ ಕ್ಷೇತ್ರವನ್ನು ನಿಲ್ಲಿಸಿದರು. ಸಂವಿಧಾನದಲ್ಲಿ ಮೀಸಲಾತಿ ವಿಷಯದಲ್ಲಿ ಕೇಂದ್ರ ಸರ್ಕಾರ ತೆಗೆದುಕೊಂಡ ನಿರ್ಧಾರವನ್ನು ಕೇಂದ್ರದಲ್ಲಿ ಯಾವುದೇ ಬಂದಂತಹ ಸರ್ಕಾರವು ತಿದ್ದುಪಡಿ ಮಾಡಬಾರದು ಎಂದು ಸಂವಿಧಾನದಲ್ಲಿಯೇ ಇದೆ. ಆದರೂ ಕೂಡ ಕುರುಬ ಸಮಾಜಕ್ಕೆ ಅನ್ಯಾಯವಾಗಿದೆ. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಸುಪ್ರೀಂ ಕೋರ್ಟ್ ಕುರುಬ ಸಮಾಜಕ್ಕೆ ಮೀಸಲಾತಿ ಕೊಡಬೇಕು ಎಂದು ಆದೇಶ ಮಾಡಿದೆ. ಆದೇಶದ ಮೇರೆಗೆ ಅಂದಿನ ರಾಮಕೃಷ್ಣ ಹೆಗಡೆ ನೇತೃತ್ವದ ಸರ್ಕಾರ ಒಂದು ಕಮಿಟಿಯನ್ನು ರಚಿಸಿತು. ಆ ಕಮಿಟಿಯಲ್ಲಿ ಎ ಆರ್ ಪಾಟೀಲ್, ಮಲ್ಲಿಕಾರ್ಜುನ ಖರ್ಗೆ, ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಆಗಿನ ಮುಖ್ಯಮಂತ್ರಿ ಕೂಡ ಇದ್ದರು. ಆ ಕಮಿಟಿಯು ಕುರುಬ ಸಮಾಜದ ಜನಾಂಗೀಯ ಅಧ್ಯಯನ ವರದಿಯನ್ನು ತರಿಸಿ ರಾಜ್ಯ ಸರ್ಕಾರವು ಅಧಿವೇಶನದಲ್ಲಿ ಚರ್ಚಿಸಿ ಮೀಸಲಾತಿಯನ್ನು ಕೊಡಬೇಕಾಗಿತ್ತು. ಆದರೆ ಅದು ದುರ್ದೈವ ಸಂಗತಿ, ಆ ಕಮಿಟಿಯು ಅಲ್ಲಿಂದ ಇಲ್ಲಿಯವರೆಗೆ ಒಂದು ಸಭೆಯನ್ನು ಮಾಡಿರುವುದಿಲ್ಲ. ಆ ಕಮಿಟಿಯ ಸದಸ್ಯರಾದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಈಗಾದರೂ ಕುರುಬ ಸಮಾಜಕ್ಕೆ ಮೀಸಲಾತಿ ಕೊಡಲು ಕ್ಯಾಬಿನೆಟ್ನಲ್ಲಿ ಚರ್ಚಿಸಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಲೇಬೇಕು. ಹಾಗೂ ಈ ಕರ್ನಾಟಕದಲ್ಲಿ ಅಧ್ಯಯನ ವರದಿ ಪ್ರಕಾರ ಗುಲ್ಬರ್ಗಾ, ಬೀದರ್, ಯಾದಗಿರಿ, ಕೊಡಗು ಇಲ್ಲಿ ಮೀಸಲಾತಿಯನ್ನು ಪೂರ್ಣ ಪ್ರಮಾಣದಲ್ಲಿ ಕೊಡುತ್ತಿಲ್ಲ. ಜನಾಂಗೀಯ ವರದಿ ಪ್ರಕಾರ ಕುರುಬ ಸಮಾಜದ ಇಪ್ಪತ್ತೆಂಟು ಒಳಪಂಗಡಗಳು ಒಂದೇ ಸಮಾಜಕ್ಕೆ ಸೇರಿವೆ ಎಂದು ವರದಿ ಕೊಟ್ಟಿರುತ್ತದೆ. ಇದನ್ನೆಲ್ಲ ಪರಿಗಣಿಸಿ ರಾಜ್ಯ ಸರ್ಕಾರ ಮುಂದೆ ನಡೆಯುವ ಅಧಿವೇಶನದಲ್ಲಿ ಅತಿ ಸೂಕ್ತವಾದ ವಿಷಯವನ್ನು ಗಂಭೀರವಾಗಿ ಚರ್ಚಿಸಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ಇಲ್ಲದಿದ್ದರೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಕುರುಬ ಸಮಾಜದ ಮುಖಂಡರು ಮಾನ್ಯ ಎ ಸಿ ಸಾಹೇಬರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು ಅಂತ ಹೇಳ್ತಾ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸಮತಾ ನ್ಯೂಸ್ ಕನ್ನಡವನ್ನು. ಮತ್ತೆ ಸಿಗೋಣ, ನಮಸ್ಕಾರ.
ಅವತ್ತಿನ ನಮ್ಮ ಸಮಾಜದ ನಾಲ್ಕೈದು ಮಂದಿ ಎಂ ಪಿಗಳಿದ್ದರು, ಹದಿನೆಂಟು ಇಪ್ಪತ್ತು ಮಂದಿ ಎಮ್ ಎಲ್ ಇದ್ದರು, ಎಮ್ ಎಲ್ ಸಿ ಇದ್ರು, ಯಾರೂ ಕೂಡ ಅವತ್ತು ಮಾತಾಡಲಿಲ್ಲ. ಅದೊಂದು ದುರದೃಷ್ಟದ ಸಂಗತಿ. ಇತ್ತೀಚೆಗೆ ನಾವು ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅನ್ಯಾಯ ಆಗಿದೆ ಅಂತ ಹೋರಾಟ ಮಾಡಿದ ಮೇಲೆ ಮತ್ತೆ ನಮ್ಮ ಪೀಠದ ಗುರುಗಳಾದಂಥ ನಿರಂಜನ್ ಸ್ವಾಮೀಜಿ ನೇತೃತ್ವ ಇಡೀ ರಾಜ್ಯದ ನಾಲ್ಕು ಸಾವಿರ ಕುರುಬ ಸಮಾಜದ ಸಂಘಟನೆಗಳ ನೇತೃತ್ವದಲ್ಲಿ ಹತ್ತರಿಂದ ಹನ್ನೆರಡು ಲಕ್ಷ ಜನ ಸೇರಿ ಬೆಂಗಳೂರಲ್ಲಿ ದೊಡ್ಡ ಹೋರಾಟ ಮಾಡಿದ ಮೇಲೆ ಬಿ ಎಸ್ ಯಡಿಯೂರಪ್ಪನವ್ರು ಮಾತು ಕೊಟ್ಟಿದ್ರು, ಕೇಂದ್ರದಲ್ಲಿ ನಮ್ಮದೇ ಬಿ ಜೆ ಪಿ ಸರ್ಕಾರ ಇದೆ, ನಾನು ಎಸ್ ಟಿ ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳಿದರು. ಬದಲಾದ ಕಾಲಘಟ್ಟದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿದ ಮೇಲೆ ಬೊಮ್ಮಾಯಿಯವರು ಸಿ ಎಂ ಆಗಿದ್ದರು. ಬೊಮ್ಮಾಯಿಯವರು ನಮ್ಮ ನಿರಂಜನ್ ಸ್ವಾಮೀಜಿಗೆ ಮಾತು ಕೊಟ್ಟಿದ್ರು, ನಾನು ಸರಿಯಾದ ರೀತಿಯಲ್ಲಿ ಕೇಂದ್ರಕ್ಕೆ ಕುಲಶಾಸ್ತ್ರೀಯ ಅಧ್ಯಯನ ವರದಿಯನ್ನು ಶಿಫಾರಸು ಮಾಡ್ತೇವೆ ಅಂತೇಳಿ. ಅದರ ವರದಿ ಕೊ ಸಲ್ಲಿಸುವಾಗ ಸರಿಯಾದ ರೀತಿ ವರದಿಯನ್ನು ಸಲ್ಲಿಸ್ತಿಲ್ಲ. ಬದಲಾದ ಕಾಲಘಟ್ಟದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕುರುಬ ಸಮಾಜದ ಮುಖ್ಯಮಂತ್ರಿ ಆದರು, ಕ್ಯಾಬಿನೆಟ್ ಡಿಸ್ಕಷನ್ ಮಾಡಿ ಸಲ್ಲಿಸಿದ್ರು. ಅದಾದಮೇಲೆ ಡಿಸೆಂಬರ್ ಇಪ್ಪತ್ನಾಲ್ಕು ಮತ್ತೆ ವಾಪಸ್ ಬಂತು, ಮತ್ತೆ ರಾಜ್ಯ ಸರ್ಕಾರದಿಂದ ಕೇಂದ್ರ ಕಳಿಸಿದ್ರು. ಆರೇಳು ತಿಂಗಳ ಹಿಂದೆ ಕೇಂದ್ರ ಸರ್ಕಾರದಿಂದ ಕುರುಬ ಸಮಾಜದ ಒಂದೇ ಸಮಾಜದ ಅಥವಾ ಅದರ ಒಳಪಂಗಡಗಳ ಯಾರ್ಯಾರಿಗೆ ಮೀಸಲಾತಿಯನ್ನು ಸೇರಿಸಬೇಕು ಅಂತ ಕೇಂದ್ರ ಕೇಳಿದರೆ, ಆರೇಳು ತಿಂಗಳಿಂದ ನಮ್ಮ ಬೆಂಗಳೂರು ವಿಕಾಸಸೌಧ ಪರಿಶಿಷ್ಟ ಪಂಗಡದ ಕಚೇರಿಯಲ್ಲಿ ಈ ಕಾಗದ ಪತ್ರ ಬಂದು ಬಿದ್ದಿದೆ. ಐದಾರು ಸಾರಿ ಮುಖ್ಯಮಂತ್ರಿ ಭೇಟಿಯಾದರೂ ಕೂಡ ಅವರು ಸರಿಯಾಗಿ ಸ್ಪಂದಿಸದೆ ಪತ್ರವನ್ನು ಡೆಲ್ಲಿಗೆ ಇವತ್ತಿಗೆ ಕಳಿಸಿಲ್ಲ. ಕಳೆದ ಅಧಿವೇಶನ ಟೈಮ್ದಲ್ಲಿ ಬೆಂಗಳೂರಾಗ ನಾವು ಸಭೆ ಮಾಡಿದಾಗ ಮುಖ್ಯಮಂತ್ರಿಗಳೇ ಸ್ವತಃ ನಮ್ಮನ್ನು ಕರೆದು ಕೇಂದ್ರಕ್ಕೆ ಶಿಫಾರಸ್ ಮಾಡ್ತೀನಿ ಅಂತ ಹೇಳಿದರು. ಇವತ್ತಿನವರೆಗೆ ಒಂದು ಸಭೆ ಮಾಡಿಲ್ಲ, ಶಿಫಾರಸ್ ಸರಿಯಾಗಿ ಮಾಡಿಲ್ಲ. ರಾಜ್ಯ ಸರ್ಕಾರ ಮಾಡ್ತಿರುವ ತಾರತಮ್ಯ ವಿರುದ್ಧ ನಾವು ಇದೇ ಡಿಸೆಂಬರ್ ಹದಿನೈದಕ್ಕೆ ಚಳಿಗಾಲ ಅಧಿವೇಶನ ಬೆಳಗಾವದಲ್ಲಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ, ಕೇಂದ್ರ ಸರ್ಕಾರ ಕೂಡ ಒತ್ತಾಯ ಮಾಡ್ತೇವೆ. ಇವರು ಸರಿಯಾದ ರೀತಿಯಲ್ಲಿ ಮಾಹಿತಿ ಕಳಿಸದೇ ಇದ್ರೆ ಬರೋ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಕುರುಬ ಸಮಾಜದವರು, ಇತರೆ ಎಲ್ಲ ಸಂಘಟನೆಯರು ಮಠಾಧೀಶರ ನೇತೃತ್ವದಲ್ಲಿ ಉಗ್ರವಾದಂಥ ಹೋರಾಟ ಮಾಡೋದು ಅನಿವಾರ್ಯ ಆಗ್ತದೆ. ಮತ್ತು ನಾವು ಏನು ಹರಿಯಾಣದಲ್ಲಿ ಆಗಿತ್ತು, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಾಗ ಹರಿಯಾಣ ಜಾಟ್ ಸಮಾಜದವ್ರು ಮಾಡಿದ್ರಲ್ಲ, ಅದೇ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಕನಿಷ್ಠ ಅರವತ್ತೈದು ಎಪ್ಪತ್ತು ಲಕ್ಷ ಕುರುಬರಿದ್ದೇವೆ. ನಾವೆಲ್ಲರೂ ಬೀದಿಗೆ ಇಳಿದು ಹೋರಾಟ ಮಾಡಿದರೆ ಸರ್ಕಾರ ನಡೆಸುವುದು ಕೂಡ ನಿಮಗೆ ಕಷ್ಟ ಆಗ್ತದೆ. ಮತ್ತು ನಾವೆಲ್ಲ ಅನಕ್ಷರಸ್ಥರು ಜಾಸ್ತಿ ಇದ್ದೇವೆ, ನಾವು ಮೀಸಲಾತಿಯಿಂದ ವಂಚಿತರಿದ್ದೇವೆ. ಈ ನಿಟ್ಟಿನಲ್ಲಿ ಉಗ್ರದಂಥ ಹೋರಾಟ ಮಾಡೋಕ್ಕಿಂತ ಪೂರ್ವದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕುರುಬರು ಓಟ್ ಹಾಕೊಂಡು ಇವತ್ತು ಕಾಂಗ್ರೆಸ್ನ ಅಧಿಕಾರಕ್ಕೆ ತಂದಿರಿ, ನೀವು ನಮ್ಮ ಜೊತೆಗೆ ಸೇರದಿದ್ರೆ, ನೀವೇ ಸ್ವತಃ ತಾರತಮ್ಯ ಮಾಡಿದರೆ ನಿಮ್ಮ ವಿರುದ್ಧ ಕೂಡ ಹೋರಾಟ ಅನಿವಾರ್ಯ ಆಗ್ತದಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ಲಿಕ್ಕೆ ಇಚ್ಛೆ ಪಡ್ತೀನಿ.
ಹದಿನೈದು ತಾರೀಕು ಮಾಡೋದು, ಡಿಸೆಂಬರ್ ಹದಿನೈದರದು.
ಡಿಸೆಂಬರ್ ಹದಿನೈದಕ್ಕೆ ಬೆಳಗಾವಿಯಲ್ಲಿ ನಡೀತಿರುವಂಥ ಸುವರ್ಣಸೌಧ ಪಕ್ಕದಲ್ಲಿ ಸುವರ್ಣ ಗಾರ್ಡನ್ದಲ್ಲಿ ಹೋರಾಟ ಮಾಡಕ್ಕೆ ನಮಗೆ ಫಂಡಮೆಂಟಲ್ ರೈಟ್ಸ್ ಇದೆ, ಪ್ರಾಯೋಜನ ಇದೆ ಸಂವಿಧಾನದಲ್ಲಿ. ಅದ್ರ ಪ್ರಕಾರ ಜಿಲ್ಲಾಧಿಕಾರಿಗಳು ನಮಗೆ ಅಲ್ಲಿ ಸ್ಥಳಾವಕಾಶ ಮಾಡಿಕೊಡ್ಬೇಕಂತೇಳಿ ಈಗಾಗಲೇ ಶಂಕರ್ ಹೆಗಡೆಯವರು ಮತ್ತು ನಮ್ಮ ಸಂತೋಷ್ ಪೂಜಾರಿ ನೇತೃತ್ವದಲ್ಲಿ ಈಗ ಮನವಿಯನ್ನು ಕೊಡಲಾಗಿದೆ. ಅದನ್ನು ಸ್ಥಳವನ್ನು ನಿಗದಿ ಮಾಡಿ ಕೊಡ್ತೇವೆ ಅಂತ ಇದೆ. ಎಲ್ಲೋ ಗುಡ್ದಾಗ ಕೊಟ್ಟರೆ ನಾವು ಮತ್ತೆ ಗುಡ್ದಾಗ ಹೋಗಿ ಹೋರಾಟ ಮಾಡೋಂಗಿಲ್ಲ. ಸುವರ್ಣ ಪ ಸೌಧ ಪಕ್ಕದಲ್ಲಿ ಸುವರ್ಣ ಗಾರ್ಡನ್ದಲ್ಲೇ ಡಿ ಸಿ ಅವರು ನಮಗೆ ಪ್ರಾಯೋಜನ ಮಾಡಿಕೊಡ್ಬೇಕು. ಯಾಕಂದ್ರೆ ಇಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ ಅಂತೇಳಿ ಡಿ ಸಿ ಕಚೇರಿ ಅಧಿಕಾರಿಗಳು ಈಗಾಗಲೇ ನಮಗೆ ಮೌಖಿಕವಾಗಿ ಹೇಳಿದ್ದಾರೆ. ನಮ್ಮ ನಿಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತದೆ, ನಿಮ್ಗೆ ಎಲ್ಲೋ ಗುಡ್ದಾಗ ಹೊತ್ತು ಎರಡು ಕಿಲೋಮೀಟ್ರ್ ಹಿಂದೆ ಕೊಡ್ತಾರಂತೆ, ಎರಡು ಕಿಲೋಮೀಟ್ರ್ ಹಿಂದೆಲ್ಲ ಗುಡ್ದಾಗ ಕೊಟ್ಟರೆ ನಾವು ಸೀದಾ ಸೀದಾ ಬಂದು ಸಿ ಎಂ ಕಾರಿನ ಎದುರುಗಡೆ ಮಕ್ಕೊಂಡು ಹೋರಾಟ ಮಾಡೋದು ಅನಿವಾರ್ಯ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.